Haveri ಜಿಲ್ಲೆಯಲ್ಲಿ ಕುರಿ ಕಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕುರಿ ಕಳ್ಳತನ ಮಾಡುವಂಥ ದೃಶ್ಯ ಈಗ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೊಲೆರೋ ವಾಹನದಲ್ಲಿ ಬಂದು ಕುರಿಗಳನ್ನು ಕದ್ದು ಒಂದು ಯುವಕರ ಗ್ಯಾಂಗ್ ಇಂಥ ಖತರ್ನಾಕ್ ಕೆಲಸ ಮಾಡ್ತಾ ಇತ್ತು. ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಕುರಿದೊಡ್ಡಿಯ ಬಾಗಿಲು ಮುರಿದು ಸುಮಾರು ಹತ್ತು ಕುರಿಗಳನ್ನು ಕಳ್ಳತನ ಮಾಡಿದ್ದಾರೆ. ಬ್ಯಾಡಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕುರಿಗಾಹಿಗಳು ಅತ್ಯಂತ ಜತನದಿಂದ ಕುರಿಗಳನ್ನು ನೋಡ್ಕೊಳ್ತಾ ಇರ್ತಾರೆ. ಚಳಿ, ಮಳೆ, ಗಾಳಿ ಅನ್ನೋದನ್ನು ಲೆಕ್ಕಿಸದೆ ಕುರಿಗಳನ್ನು ಸಾಕ್ತಾರೆ. ಒಂದೂರಿಂದ ಇನ್ನೊಂದೂರಿಗೆ ತೆಗೆದುಕೊಂಡು ಹೋಗ್ತಾರೆ. ಒಂದು ಕುರಿಯ ರೇಟು ಈಗ ಹೆಚ್ಚು ಆಗೋಗಿದೆ. ಹೀಗಾಗಿ ಕುರಿಗಳ ಮೇಲೆ ಕಳ್ಳರ ಕಣ್ಣು ಬಿದ್ದಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಕಳ್ಳರು ಹೇಗೆ ನುಗ್ಗಿದ್ದಾರೆ ಅಂತ ಹೇಳಿ. ಆ ಕುರಿ ದೊಡ್ಡಿಗೆ ನುಗ್ಗಿ ಕುರಿಗಳನ್ನು ಹೀಗೆ ದರ ದರನೆ ಎಳೆದುಕೊಂಡು ಹೋಗಿದ್ದಾರೆ. ಒಂದು ಬೊಲೆರೋ ವಾಹನ ತಂದಿದ್ರಂತೆ. ಆ ಬೊಲೆರೋ ವಾಹನದಲ್ಲಿ ತುಂಬಿಕೊಂಡು ಕುರಿಗಳನ್ನು ಕಳ್ಳತನ ಮಾಡಿದ್ದಾರೆ. ಅವ್ರು ಯಾರು, ಏನು, ಎತ್ತ, ಇದೇ ರೀತಿ ಹಿಂದೆ ಕೂಡ ಪ್ರಕರಣಗಳು ನಡೆದಿದೆಯಾ, ಆ ವಾಹನದ ಸಂಖ್ಯೆ ಏನು, ಟ್ರೇಸ್ ಮಾಡ್ಬೋದಾ, ಸಿಗ್ಬೋದಾ ಅಂಥೇಳಿ ನೋಡ್ತಾ ಇದ್ದಾರೆ. ಈ ರೀತಿ ಕುರಿಗಾಹಿಗಳು ನಿಲ್ಲಿಸಿದಂಥ ಕುರಿಗಳನ್ನು ಹೀಗೆ ಎತ್ಕೊಂಡು ಹೋದರೆ ಕುರಿಗಳಿಗೆ ರಕ್ಷಣೆ ಹೇಗೆ ಅಂತ ಹೇಳಿ ಅಲವತ್ಕೊಳ್ತಾ ಇದ್ದಾರೆ.